ಮಧ್ಯರಾತ್ರಿ 1:30ಕ್ಕೆ ಪಾಕ್ ಮೇಲೆ ದಾಳಿ ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಸಾಕಷ್ಟು ಗಣ್ಯರು. ನಿಮ್ಮ ಅಭಿಪ್ರಾಯ ಏನು ಭಾರತ ಸರ್ಕಾರದ ಅಂದ್ರೆ ತೆಗೆದುಕೊಂಡಿರುವಂತಹ ಒಂದು ನಿಲುವು ಬಗ್ಗೆ?
ನನಗೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಇವಾಗ ಅದಕ್ಕೆ ನಡೀತಾ ಅಂತ. ಅದು ನಮ್ಗೆ ಹುಷಾರಿಲ್ಲ ಆ್ಯಕ್ಚುಲಿ ಬಟ್ ಮಾತು. ಬಟ್ ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಅದೇ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನ್ಸುತ್ತೆ ಎಷ್ಟು ಪೈನ್ಫುಲ್ ಘಟನೆ ಆಯಿತು. ಯಾಕಂದ್ರೆ ಯಾರಿಗೆ ಆದ್ರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ನ ಬಂದ್ಬಿಟ್ಟು ಬಂದು ಟಪ್ಪ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರು ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟಾಗಿ ಮಾಡಿರುತ್ತೆ ಅಂತ ಒಂದು ಭರವಸೆ ಅಷ್ಟೇ.
ಆರಂಭಿಸಿದ್ದಾರೆ. ಇವತ್ತು ಮಧ್ಯರಾತ್ರಿ 1:30ಕ್ಕೆ ಪಾಕ್ ಮೇಲೆ ದಾಳಿ ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಸಾಕಷ್ಟು ಗಣ್ಯರು. ನಿಮ್ಮ ಅಭಿಪ್ರಾಯ ಏನು ಭಾರತ ಸರ್ಕಾರದ ಅಂದ್ರೆ ತೆಗೆದುಕೊಂಡಿರುವಂತಹ ಒಂದು ನಿಲುವು ಬಗ್ಗೆ?
ನನಗೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಇವಾಗ ಅದಕ್ಕೆ ನಡೀತಾ ಅಂತ. ಅದು ನಮ್ಗೆ ಹುಷಾರಿಲ್ಲ ಆ್ಯಕ್ಚುಲಿ ಬಟ್ ಮಾತು. ಬಟ್ ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಅದೇ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನ್ಸುತ್ತೆ ಎಷ್ಟು ಪೈನ್ಫುಲ್ ಘಟನೆ ಆಯಿತು. ಯಾಕಂದ್ರೆ ಯಾರಿಗೆ ಆದ್ರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ನ ಬಂದ್ಬಿಟ್ಟು ಬಂದು ಟಪ್ಪ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರು ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟಾಗಿ ಮಾಡಿರುತ್ತೆ ಅಂತ ಒಂದು ಭರವಸೆ ಅಷ್ಟೇ.